ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮದಲ್ಲಿ ಸೋಮವಾರ ಸ್ಕಂದ ಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿ ಎಂದು ಹಬ್ಬವನ್ನು ಭಕ್ತಿಭಾವಪೂರ್ವಕವಾಗಿ ಆಚರಿಸಲಾಯಿತು. ಭಕ್ತರಾದ ಜಗದೀಶ್ವರಿ ಮಾತನಾಡಿ, ಈ ಹಬ್ಬವನ್ನು ನಾವು ಮನೆಯನ್ನು ಸ್ವಚ್ಛಗೊಳಿಸಿ ಉಪವಾಸದಿಂದ ದೇವಸ್ಥಾನಕ್ಕೆ ತೆರಳಿ ನಂತರ ನಾಗರ ಕಲ್ಲಿಗೆ ಹಾಲು ತುಪ್ಪ ಎರೆದು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸು ಎಂದು ಪ್ರಾರ್ಥಿಸುವುದು ವಾಡಿಕೆ. ಅದರಂತೆ ಇಂದು ನಾವು ದೇವರ ಪೂಜೆಗೆ ಬಂದು ಪೂಜೆ ಸಲ್ಲಿಸಿ ನಂತರ ಉಪವಾಸವನ್ನು ತೆಗೆಯುತ್ತೇವೆ ಎಂದರು. ವಿದ್ವಾಂಸ ಪ್ರಸಾದ್ ಮಾತನಾಡಿ, ಧನುರ್ಮಾಸದಲ್ಲಿ ಬರುವ ಈ ಷಷ್ಠಿಯು ಎಲ್ಲ ರೈತರು ಭಕ್ತಿಯಿಂದ ಆಚರಿಸುತ್ತಾರೆ. ವಿಶೇಷವಾಗಿ ನಾಗದೇವತೆಗೆ ಹಾಲು ತುಪ್ಪ ಎರೆದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವಂತೆ ಪೂಜೆ ಸಲ್ಲಿಸುತ್ತಾರೆ. ಇದು ಹಿಂದಿನ ಪ್ರಕೃತಿಯ ಪದ್ಧತಿಯಂತೆ ನಾವುಗಳು ನಡೆಸಿಕೊಂಡು ಬರುತ್ತಿದ್ದೇವೆ ಎಂದರು.
ಈ ಷಷ್ಠಿ ಹಬ್ಬದ ದಿನ ಎಲ್ಲರೂ ಪ್ರಾತಃ ಕಾಲದಲ್ಲಿ ಮನೆಯನ್ನು ಶುದ್ಧಿಗೊಳಿಸಿ ಉಪವಾಸ ಇದ್ದು ಇಲ್ಲಿ ಬಂದು ತನಿ ಎರೆದು ನಾಗನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡುವಂಥ ಪದ್ಧತಿಯು ಸಹ ರೂಢಿಯಲ್ಲಿದೆ.